ಹಾರೂಗೇರಿ ಪಟ್ಟಣದ ಪ್ರಕಾಶ ಉಮಾರಾಣಿ ತೋಟದಲ್ಲಿ ಇರುವ ಪರಮ ಪೂಜ್ಯ ಶಶಿಕಾಂತ ಗುರೂಜಿ ಅವರು ವಾಸವಾಗಿರುವ ನಿವಾಸಕ್ಕೆ ಮುಗಳಖೋಡ ಮಠದ ಪೀಠಾಧಿಪತಿಗಳು ಆದ ಪರಮ ಪೂಜ್ಯ ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಆಗಮಿಸಿ ನಂತರ ಶಶಿಕಾಂತ ಪಡಸಲಗಿ ಗುರೂಜಿ ಅವರಿಂದ ಪಾದಪೂಜೆ ಕಾರ್ಯಕ್ರಮ ಜರುಗಿದೆ. ನಂತರ ಡಾಕ್ಟರ್ ಶ್ರೀ ಮುರುಘರಾಜೇಂದ್ರ ಶ್ರೀಗಳಿಂದ ಶಶಿಕಾಂತ ಪಡಸಲಗಿ ಗುರೂಜಿಗಳಿಗೆ ಸುಖ, ಸಂಪತ್ತು, ಐಶ್ವರ್ಯ ಪ್ರಾಪ್ತಿಯಾಗುವಂತೆ ಹಾಗೂ ಅವರು ಮಾಡುತ್ತಿರುವ ಸಕಲ ಕಾರ್ಯಗಳಿಗೂ ಯಶಸ್ವಿಯಾಗಲೆಂದು ಹಾರೈಸಿ ಶುಭ ಕೋರಿದ್ದಾರೆ. ಇದೇ ಸಂದರ್ಭದಲ್ಲಿ ವಿವಿಧ ಗ್ರಾಮಗಳಿಂದ ಆಗಮಿಸಿದ ರೈತ ಮುಖಂಡರು ಇಬ್ಬರು ಶ್ರೀಗಳ ಆಶೀರ್ವಾದ ಪಡೆದುಕೊಂಡಿದ್ದಾರೆ. ನಂತರ ಪ್ರಕಾಶ ಉಮಾರಾಣಿ ಮನೆಗೆ ತೆರಳಿ ಅವರಿಗೆ ಐಶ್ವರ್ಯ ಪ್ರಾಪ್ತಿಯಾಗಲೆಂದು ಆಶೀರ್ವದಿಸಿದರು. ರಾಜ್ಯ ರೈತ ಸಂಘದ ಅಧ್ಯಕ್ಷರು ಆದ ಚುನ್ನಪ್ಪ ಪೂಜಾರಿ, ಪೂಜ್ಯ ಶಶಿಕಾಂತ್ ಗುರೂಜಿ ಅವರ ತಂದೆಯಾದ ಸಿದ್ದಪ್ಪ ಪಡಸಲಗಿ, doctor L S Jambagi, doctor Girisha Naragunda, Basavaraj Ajure, doctor Raghavendra Dharmatti, Mahadev Odangavi, Basavaraj Tulasigeri, Gopala Surannavar, Prakash Umarani, Ramu Tarur, Shivananda Mekkalaki, Mantesh Shiradeti, Rajashekhar Naik, Mallikarjuna Khanagoudar, Bheemu Sarashetti, Shrishail Angadi, Nitin Myakeri, Vinayaka Umrani, Mahesh Subedar, Mallanna Ramdurg, Annasab Umarani, Shivaputra Badiger, Siddu Churi, Raju Pawar ಸೇರಿ ನೂರಾರು ಜನ ರೈತರು, ಇಬ್ಬರು ಶ್ರೀಗಳು, ಭಕ್ತರು ಹಾಗೂ ಅನೇಕ ಗಣ್ಯಮಾನ್ಯರು ಉಪಸ್ಥಿತರಿದ್ದರು.
ಏ ಬಂದೇವ್, ಹಿಂದೆ ಬಾ. ಅಪ್ಪಾಜಿ.
ನಮಸ್ಕಾರ. ಏನು ಇವತ್ತು ನಮ್ಮ ಆತ್ಮೀಯರು, ನಮ್ಮ ರೈತರ ಪಾಲಿನ ದೇವರಾಗಿರ್ತಕ್ಕಂಥ ಶಶಿಕಾಂತ್ ಗುರೂಜಿ ಅವರ ಮನೆಗೆ ಇವತ್ತು ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿಗಳು ಭಾಳ ಇವತ್ತು ಅವ್ರದ್ದು ಎರಡು ವರ್ಷದಿಂದ ನಮಗೆ ಅವ್ರನ್ನ ಕರೆಸಿ ಇಲ್ಲಿ ಒಂದು ಕಾರ್ಯಕ್ರಮ ಮಾಡ್ಬೇಕು ಅನ್ನೋದಂತಿತ್ತು. ಅದು ಅರ್ಜೆಂಟ್ದಾಗಿ ತುರ್ತಾಗಿ ಕೂಡ ನಿನ್ನೆ ನಿರ್ಣಯ ಆಯಿತು. ಇಲ್ಲ ಅಜ್ಜಾರ್ ನಾವು ಬರ್ತೀವಪ್ಪ ಅನ್ನುವಂಥ ಸಂದೇಶನ ಗುರುಗಳು ಕೊಟ್ಟಾಗ ಕೆಲವು ಜನಕ್ಕೆ ಸಂದೇಶ ಕೊಡುವಂಥದ್ದಾಯ್ತು. ಇಲ್ಲಾಂದ್ರೆ ಒಂದು ದೊಡ್ಡ ಕಾರ್ಯಕ್ರಮ ಆಗ್ತಿತ್ತು. ಇವತ್ತು ನಮ್ಮ ಪರಮ ಪೂಜ್ಯರು ಎರಡು ವರ್ಷದಿಂದ ಅವ್ರನ್ನ ಕರೆಸಿ ಒಂದು ಕಾರ್ಯಕ್ರಮ ಮಾಡುವಂಥದ್ದನ್ನು ಇವತ್ತು ಆ, ನಮ್ಮ ಮುರುಘರಾಜೇಂದ್ರ ಗೋ- ಸ್ವಾ- ಪ- ಪರಮ ಪೂಜ್ಯರು ಇವತ್ತು ದೊಡ್ಡ ಆಶೀರ್ವಾದ ಮಾಡ್ಯಾರ. ಹೆಂಗಂದ್ರ ಇವತ್ತೇನು ಗುರ್ಲಾಪುರದಾಗಿರ್ತಕ್ಕಂಥ ಚಳವಳಿ ಐತಿಹಾಸಿಕ ಚಳವಳಿ ಅದು. ನಾವು ಯಾವತ್ತೂ ನಿಮ್ಮ ರೈತರ ಜೊತೆ ಇರ್ತೀವಿ, ಶಶಿಕಾಂತ್ ಗುರೂಜಿ ಅವ್ರ ಜೊತೆ ಇರ್ತೀವಿ. ನೀವು ಯಾವುದಕ್ಕೂ ಹೆದರ್ಬೇಡ್ರಿ, ನೀವು ಮುಂದೋಗಿ ಇನ್ನೂ ಇದ್ರ ನೂರು ಪಟ್ಟು ರೈತರನ್ನ ಉದ್ಧಾರ ಮಾಡ್ತಕ್ಕಂಥ ಕೆಲಸ ಮಾಡ್ರಿ ಅಂತೇಳಿ ಇವತ್ತ ಬಂದು ನಮ್ಮೆಲ್ಲರಿಗೂ ಸಂಘಟರು ಇರ್ಬೋದು, ಎಲ್ಲರೂ ಕೂಡ ಇವತ್ತು ನಾವು ಪಕ್ಷಾತೀತವಾಗಿ ಇಲ್ಲಿ ಭಾಗವಹಿಸಿದೀವಿ. ಎಲ್ಲರಿಗೂ ಕೂಡ ಶಶಿಕಾಂತ್ ಗುರೂಜಿ ಅವರ ಮತ್ತು ಡಾಕ್ಟರ್ ಮುರುಘರಾಜೇಂದ್ರ ಅವರ ಆಶೀರ್ವಾದವನ್ನು ನಾವೆಲ್ಲ ಕೂಡ ಪಡ್ಕೊಂಡು ಇವತ್ತ ಎಲ್ಲರೂ ಕೂಡ ಪಾವನ ಆಗಿದ್ದೀವಿ. ಈ ಆತ್ಮೀಯತೆ ಯಾವತ್ತೂ ಕೂಡ ಆ ರೈತರ ಇದನ್ನ ನಾವು ಕಾಪಾಡ್ಕೊಂಡು ಹೋಗೋಣ ಅಂತ.
ಮಾತಾಡ್ಬೇಡ್ರಿ. ಈಗ ರೀ ಗುರುಗಳದು.
ಶಶಿಕಾಂತ್ ಗುರೂಜಿ ಅವರು ಮತ್ತು ಮುರುಗೇಂದ್ರ ಅಪ್ಪಾರದು ಸಂಬಂಧ ಹೆಂಗೈತೆ ಅಂತಂದ್ರ, ಇವತ್ತ ಶಿಷ್ಯ ಮತ್ತು ಗುರು ಹೆಂಗೆ ಸಂಬಂಧ ಐತಿ, ಆ ಅಂತ ಒಂದು ದೊಡ್ಡ ಸಂಬಂಧ ಐತಿ. ಯಾಕಪ್ಪ ಅಂದ್ರ ಅವರ ಏನಿದ್ರು ಕೂಡ ಶಶಿಕಾಂತ್ ಗುರೂಜಿ ಅವರು ಕೂಡ ಹಾಗೆ ಇವತ್ತ ಮುರುಘರಾಜೇಂದ್ರ ಗುರುಗಳನ್ನ ಕಂಡ್ರಪ್ಪ ಅಂತಂದ್ರೆ ಅದೊಂದು ಅದ್ಭುತ. ಅವ್ರಿಗೂ ಕೂಡ ಆ ರೀತಿ ಪ್ರೀತಿ ಐತಿ. ಅಂದಾಗ ಇವತ್ತು ನೋಡ್ರಿ, ನಿನ್ನೆ ಫಿಕ್ಸ್ ಮಾಡಿ ಅವರ ಒಂದೊಂದು ತಿಂಗಳ ನಂಬರ್ ಹಚ್ಚಿರು ಇಲ್ಲಿ ಹೋಗುದಿಲ್ಲ. ಆದರೂ ಅವ್ರ ಅಪ್ಪಾಜಿ ಅವರ ಅವರ ಗುರುಗಳ ಮೇಲೆ ಶಿಷ್ಯರ ಮೇಲೆ ಹೆಂಗೆ ಭಕ್ತಿಪ್ಪ ಅಂತಂದ್ರೆ ಅದೊಂದು ಏನೋ ಅದ್ಭುತ ಭಕ್ತಿ ಐತಿ. ಅದ್ರೊಳಗೆ ಈ ರೈತ ಹೋರಾಟ ಅನ್ನುವಂಥದ್ರೊಳಗೆ ಜಾಸ್ತಿ ಪ್ರೀತಿ ಐತಿ. ಅದಕ್ಕಾಗಿ ಅವರು ಕೂಡ ಅಪ್ಪಾಜಿ ಇವತ್ತು ಬಂದು ನಮ್ಗೆಲ್ಲರಿಗೂ ಆಶೀರ್ವಾದ ಮಾಡ್ಯಾರು. ಯಾವತ್ತು ಅವ್ರದ್ದು ಶಶಿಕಾಂತ್ ಗುರೂಜಿ ಅವರ ಆಶೀರ್ವಾದ ನಮ್ಮ ಮೇಲೆ ಯಾವತ್ತೂ ಇರಲಿ ಅಂತೇಳಿ.